ಎಲ್ರಿಗೂ ನಮಸ್ಕಾರ. ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಎಲ್ಲ ಸರ್ಕಾರಿ ಶಾಲೆಗಳಲ್ಲಿ ಕಾರ್ಯನಿರ್ವಹಿಸ್ತಾ ಇರುವ ಎಸ್ ಡಿ ಎಮ್ ಸಿಯಲ್ಲಿ ಉತ್ತಮ ಎಸ್ ಡಿ ಎಮ್ ಸಿಯನ್ನು ಆಯ್ಕೆ ಮಾಡುವ ಸಂಬಂಧ ಸಮಗ್ರ ಶಿಕ್ಷಣ ಕರ್ನಾಟಕದಿಂದ ಕ್ರಮ ವಹಿಸ್ತಾ ಇದ್ದೇವೆ. ಈ ಒಂದು ಎಸ್ ಡಿ ಎಮ್ ಸಿಗಳಿಗೆ ನಾವು ಪ್ರಶಸ್ತಿ ನೀಡೋದು, ಉತ್ತಮವಾಗಿ ಕಾರ್ಯನಿರ್ವಹಿಸ್ತಾ ಇರುವಂಥ ಎಸ್ ಡಿ ಎಮ್ ಸಿಗಳಿಗೆ ಪ್ರಶಸ್ತಿ ನೀಡುವ ಕೆಲಸವೂ ಆಗ್ತಾ ಇದೆ. ಈ ಹಿನ್ನೆಲೆಯಲ್ಲಿ ನಾಲ್ಕು ಹಂತಗಳಲ್ಲಿ ಆಯ್ಕೆ ಪ್ರಕ್ರಿಯೆ ಜರುಗಲಿದೆ. ಕಳೆದ ವರ್ಷವು ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಕೂಡ ಏನು ಉತ್ತಮ ಎಸ್ ಡಿ ಎಮ್ ಸಿ ಆಯ್ಕೆ ಮಾಡಿ ನಾವು ಪ್ರಶಸ್ತಿಯನ್ನು ನೀಡಿದ್ದೇವೋ ಅದೇ ರೀತಿಯಲ್ಲಿ ಈ ವರ್ಷವೂ ಕೂಡ ನಾವು ಮಾಡುವಂಥದ್ದು. ಮೊದಲಿಗೆ ಶಾಲಾ ಹಂತ. ಶಾಲಾ ಹಂತದ ನೋಂದಣಿ ಒಂದು ಹನ್ನೆರಡು ಇಪ್ಪತ್ತೈದರಿಂದ ಪ್ರಾರಂಭವಾಗಿ ಹದಿನೈದು ಹನ್ನೆರಡು ಇಪ್ಪತ್ತೈದರವರೆಗೆ ನಡೀತದೆ. ಎಲ್ಲ ನಮ್ಮ ಸರ್ಕಾರಿ ಶಾಲೆಗಳು ಈ ನೋಂದಣಿಯಲ್ಲಿ ಭಾಗವಹಿಸಬೇಕು. ನೋಂದಣಿಯನ್ನು ಎಚ್ ಎಮ್ಗಳು ಮತ್ತು ಎಸ್ ಡಿ ಎಮ್ ಸಿ ಅಧ್ಯಕ್ಷರು, ಸದಸ್ಯರುಗಳು ಸೇರಿ ಮಾಡಬೇಕಾಗತ್ತೆ. ಯಾವುದೇ ಕಾರಣಕ್ಕೆ ಯಾವುದೇ ಒಂದು ಶಾಲೆ ಈ ನೋಂದಣಿಯಿಂದ ಬಿಟ್ಟು ಹೋಗಬಾರ್ದು. ಮತ್ತು ಆ ನೋಂದಣಿ ಮಾಡುವಂಥ ಸಂದರ್ಭದಲ್ಲಿ ಅದರಲ್ಲಿ ಪ್ರಶ್ನಾವಳಿಗಳಿರುತ್ತೆ. ಆ ಪ್ರಶ್ನಾವಳಿಗಳಿಗೆ ಸಮರ್ಪಕವಾಗಿ ಉತ್ತರವನ್ನು ನೀಡಬೇಕಾಗತ್ತೆ. ನಂತರ ನೀವು ಅಪ್ರೂವಲ್ ಮಾಡಿ ಕೊಟ್ಟಲ್ಲಿ ಅದು ಕ್ಲಸ್ಟರ್ ಹಂತಕ್ಕೆ ಬರುತ್ತೆ. ಎರಡನೇ ಹಂತದ ಒಂದು ಆಯ್ಕೆ ಪ್ರಕ್ರಿಯೆ ಕ್ಲಸ್ಟರ್ ಹಂತದಲ್ಲಿ ಎರಡು ಹನ್ನೆರಡು ಇಪ್ಪತ್ತೈದರಿಂದ ಇಪ್ಪತ್ತೆರಡು ಹನ್ನೆರಡು ಇಪ್ಪತ್ತೈದರ ತನಕ ನಡೆಯಲಿದೆ. ಈ ಕ್ಲಸ್ಟರ್ ಹಂತದ ಆಯ್ಕೆ ಪ್ರಕ್ರಿಯೆಯಲ್ಲಿ ಎರಡು ತಂಡಗಳು ಶಾಲೆಗಳಿಗೆ ಭೇಟಿ ನೀಡಿ ಅವರು ಎಸ್ ಡಿ ಎಮ್ ಸಿ ಭರ್ತಿ ಮಾಡಿದ ಮಾಹಿತಿ ಸಮರ್ಪಕವಾಗಿ ಇದೇನೋ ಇಲ್ಲವೋ ಅನ್ನೋದನ್ನು ಗಮನಿಸಿ ಅವರು ಮುಂದೆ ತಾಲೂಕು ಹಂತಕ್ಕೆ ಪ್ರೋಸೆಸ್ ಮಾಡ್ತಾರೆ. ತಾಲೂಕು ಹಂತದಲ್ಲಿ ಇಪ್ಪತ್ನಾಲ್ಕು ಹನ್ನೆರಡು ಇಪ್ಪತ್ತೈದರಿಂದ ಆರು ಒಂದು ಇಪ್ಪತ್ತಾರರ ತನಕ ಈ ಒಂದು ಪ್ರೋಸೆಸ್ ನಡೀತದೆ. ಈ ಪ್ರಕ್ರಿಯೆಯಲ್ಲಿ ತಾಲೂಕು ಹಂತದ ಎರಡು ತಂಡಗಳು, ಬಿ ಯು ಅಧ್ಯಕ್ಷತೆಯ ಒಂದು ತಂಡ, ಅದೇ ರೀತಿಯಲ್ಲಿ ಡಯಟ್ ಹಿರಿಯ ಉಪನ್ಯಾಸಕರ ಹಂತದ ತಂಡ, ಇವರು ಪರಿಶೀಲನೆ ಮಾಡ್ತಾರೆ. ಪರಿಶೀಲನೆ ಮಾಡಿ ಅವರು ರೆಕಮೆಂಡ್ ಮಾಡಿದ ನಂತರ ಜಿಲ್ಲಾ ಹಂತದಲ್ಲಿ ಎಂಟು ಒಂದು ಇಪ್ಪತ್ತಾರರಿಂದ ಆರು ಎರಡು ಇಪ್ಪತ್ತಾರರವರೆಗೆ ಡಿ ಡಿ ಪಿ ಐ, ಅದೇ ರೀತಿಯಲ್ಲಿ ಡಿ ಡಿ ಪಿ ಐ ಅವರ ಹಂತ ನೇತೃತ್ವದ ತಂಡ ಪರಿಶೀಲನೆ ಮಾಡುತ್ತೆ. ಈ ತಂಡ ಅಂತಿಮವಾಗಿ ಜಿಲ್ಲಾ ಮಟ್ಟದ ಡಿ ಡಿ ಪಿ ಐ ಹಂತದ ಏನು ತಂಡ ಅಂತಿಮವಾಗಿ ಯಾವುದನ್ನು ಸೆಲೆಕ್ಟ್ ಮಾಡಿ ಆಯ್ಕೆ ಮಾಡ್ತಾರೋ ಅಂಥ ಎಸ್ ಡಿ ಎಮ್ ಸಿಗಳು ಉತ್ತಮ ಎಸ್ ಡಿ ಎಮ್ ಸಿಗಳಂತ ಒಂದು ಪ್ರಶಸ್ತಿಗೆ ಅರ್ಹ ಆಗುತ್ತೆ. ಈ ಒಂದು ನೋಂದಣಿಯನ್ನು ಮಾಡುವಂಥದ್ದು ವಿದ್ಯಾವಾಹಿನಿ ಪೋರ್ಟಲಲ್ಲಿ ಮಾಡಬೇಕು. ವಿದ್ಯಾವಾಹಿನಿ ಪೋರ್ಟಲ್ ಆನ್ಲೈನಲ್ಲಿರುವಂಥದ್ದು. ಆ ಆನ್ಲೈನ್ ಪೋರ್ಟಲಲ್ಲಿ ಎಲ್ಲ ಮಾಹಿತಿಯನ್ನು ಭರ್ತಿ ಮಾಡಬೇಕು. ಯಾವುದೇ ಕಾರಣಕ್ಕೆ ಈ ವರ್ಷ ಡೇಟ್ ಎಕ್ಸ್ಟೆನ್ಷನ್ ಕೊಡೋದಿಲ್ಲ. ಅದರಿಂದಾಗಿ ಶಾಲಾ ಹಂತ, ಕ್ಲಸ್ಟರ್ ಹಂತ, ತಾಲೂಕು ಹಂತ ಮತ್ತು ಜಿಲ್ಲಾ ಹಂತದಲ್ಲಿ ನಿಮಗೆ ನಿಗದಿಪಡಿಸಿದ ಕಾಲಾವಧಿಯಲ್ಲಿ, ಆ ನಿರ್ದಿಷ್ಟಪಡಿಸಿದ ಅವಧಿಯಲ್ಲಿ ನೀವು ಮಾಹಿತಿಯನ್ನು ಭರ್ತಿ ಮಾಡಬೇಕಾಗತ್ತೆ. ಅದರಿಂದಾಗಿ ಡಿಸೆಂಬರ್ ಒಂದರಿಂದಲೇ ಎಲ್ಲರೂ ಕೂಡ ಈ ಕೆಲಸವನ್ನು ಪ್ರಾರಂಭ ಮಾಡಬೇಕಾಗುತ್ತೆ. ಈ ಸಂಬಂಧ ಈಗಾಗಲೇ ನಾವು ಸುತ್ತೋಲೆಯನ್ನು ಕೂಡ ಹೊರಡಿಸಿದ್ದೇವೆ.
ಆ ಸುತ್ತೋಲೆಯಲ್ಲಿ ವಿವರವಾಗಿ ನಾವು ಮಾಹಿತಿಯನ್ನು ಕೊಟ್ಟಿದ್ದೇವೆ. ಅದರ ಪ್ರಕಾರನೇ ಅದರ ಜೊತೆಗೆ ಈ ಸಲ ಒಂದು ತಾಲೂಕಿಗೆ, ಕಳೆದ ವರ್ಷ ಒಂದು ತಾಲೂಕಲ್ಲಿ ಒಂದು ತಂಡ ಎಸ್ ಡಿ ಎಮ್ ಸಿಗೆ ಪ್ರಶಸ್ತಿಯನ್ನು ನೀಡಿದೆವು. ಈ ವರ್ಷ ಒಂದು ತಾಲೂಕಿಗೆ ಮೂರು ಪ್ರಶಸ್ತಿಯನ್ನು ನೀಡ್ತೇವೆ. ಅದರಲ್ಲಿ ಒಂದು ಎಲ್ ಪಿ ಎಸ್ಗೆ ಐವತ್ತು ಸಾವಿರ ಪ್ರಶಸ್ತಿ ಮೊತ್ತ ಇರುತ್ತೆ. ಅದೇ ರೀತಿಯಲ್ಲಿ ಎಚ್ ಪಿ ಎಸ್ ಹಿರಿಯ ಪ್ರಾಥಮಿಕ ಶಾಲೆಗೆ ಎಪ್ಪತ್ತೈದು ಸಾವಿರಗಳ ಪ್ರಶಸ್ತಿ ಮೊತ್ತ ಇರುತ್ತೆ. ಒಂದು ಪ್ರೌಢಶಾಲೆ, ಆ ಪ್ರೌಢಶಾಲೆಗೆ ಒಂದು ಲಕ್ಷ ಮೊತ್ತದ ಒಂದು ಪ್ರಶಸ್ತಿ ಬರುತ್ತೆ. ಇದರಲ್ಲಿ ಒಟ್ಟು ಇನ್ನೂರ ನಾಲ್ಕು ತಾಲೂಕುಗಳಲ್ಲಿ ಒಟ್ಟು ನಮ್ಮ ಬ್ಲಾಕ್ಗಳು ಇನ್ನೂರ ನಾಲ್ಕು ಏನಿದೆ ಅದರಲ್ಲಿ ಇಂಟು ಮೂರು ಅಷ್ಟು ಪ್ರಶಸ್ತಿ ಬರ್ ಸಿಗುವಂಥದ್ದು. ಅದರಿಂದ ಎಲ್ಲ ಶಾಲೆಗಳು ತಮ್ಮ ನೋಂದಣಿ ಮಾಡುವಂಥ ಸಂದರ್ಭದಲ್ಲಿ, ಮಾಹಿತಿಯನ್ನು ಕೊಡುವಂಥ ಸಂದರ್ಭದಲ್ಲಿ ಒಂದು ಸಮರ್ಪಕವಾದ ಮಾಹಿತಿಯನ್ನು ಕೊಡಬೇಕಾಗುತ್ತೆ. ಅದೇ ರೀತಿಯಲ್ಲಿ ಅಧಿಕಾರಿಗಳು ಪರಿಶೀಲನೆ ಮಾಡುವಂಥ ಸಂದರ್ಭದಲ್ಲಿ ಸರಿಯಾದ ರೀತಿಯಲ್ಲಿ ಪರಿಶೀಲನೆ ಮಾಡಿ ಮಾಹಿತಿಯನ್ನು ಕೊಡಬೇಕಾಗುತ್ತೆ. ಯಾಕಂದರೆ ಯಾವುದೇ ಉತ್ತಮ ಎಸ್ ಡಿ ಎಮ್ ಸಿಗೆ ಯಾವುದೇ ರೀತಿಯಲ್ಲಿ ಅನಾವಶ್ಯಕವಾಗಿ ನಮ್ಮಿಂದ ತೊಂದರೆ ಆಗಬಾರ್ದು. ಅದರಿಂದಾಗಿ ಎಲ್ಲರೂ ಕೂಡ ಪ್ರಾಮಾಣಿಕವಾಗಿ ಈ ಎಸ್ ಡಿ ಎಮ್ ಸಿ ಆಯ್ಕೆ ಪ್ರಕ್ರಿಯೆಯಲ್ಲಿ ಭಾಗವಹಿಸಬೇಕಾಗುತ್ತೆ. ಮತ್ತು ಈ ಸಲ ತಂಡ ಭೇಟಿ, ಖುದ್ದು ಭೇಟಿ ನೀಡಬೇಕು. ಆ ಭೇಟಿ ನೀಡಿದಂತಹ ತಂಡ ತನ್ನ ಭಾವಚಿತ್ರವನ್ನು, ಆ ಭೇಟಿ ನೀಡಿದ ಒಂದು ಮಾಹಿತಿಯನ್ನು ಕೂಡ ವಿದ್ಯಾವಾಹಿನಿ ಪೋರ್ಟಲಲ್ಲಿ ಅಪ್ಲೋಡ್ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೇವೆ. ಅದರಿಂದಾಗಿ ಖುದ್ದಾಗಿ ಭೇಟಿ ನೀಡಿ ಯಾವುದೇ ದೂರುಗಳಿಗೆ ಅಥವಾ ಯಾವುದೇ ಒಂದು ಆಕ್ಷೇಪಣೆಗಳಿಗೆ ಅವಕಾಶ ಇರದ ರೀತಿಯಲ್ಲಿ ಅಧಿಕಾರಿಗಳು ಕಾರ್ಯನಿರ್ವಹಿಸಬೇಕಾಗುತ್ತೆ. ಅದರ ಜೊತೆಗೆ ಮುಖ್ಯವಾಗಿ ಈ ಸಲ ಈ ಮೌಲ್ಯಮಾಪನ ಮಾಡುವಂಥ ತಂಡಗಳಿಗೂ ಕೂಡ ಒಂದು ಗೌರವಧನವನ್ನು ಕೊಡುವಂಥದ್ದು, ಅವರು ಹೋಗುವಂಥ ಸಂದರ್ಭ ಅವರಿಗೆ ಡಿ ಎ ಕೊಡುವಂಥದ್ದು, ಆ ಡಿ ಎ ಕೂಡ ಈ ಸಲ ನಿಗದಿಯಾಗಿದೆ. ಕ್ಲಸ್ಟರ್ ಹಂತಕ್ಕೆ ಇನ್ನೂರ ಎಂಬತ್ತು ರೂಪಾಯಿ ಪರ್ ಪರ್ಸನ್ ಪ್ರತಿ ಆ ತಂಡಕ್ಕೆ ಫಿಕ್ಸ್ ಆಗಿದೆ. ಅದೇ ರೀತಿಯಲ್ಲಿ ತಾಲೂಕು ಹಂತಕ್ಕೆ ಮುನ್ನೂರೈವತ್ತು ರೂಪಾಯಿಗಳು, ಜಿಲ್ಲಾ ಹಂತಕ್ಕೆ ನಾಲ್ನೂರ ಐವತ್ತೈದು ರೂಪಾಯಿಗಳು ನಿಗದಿಯಾಗಿದೆ. ಅದನ್ನು ನಿಮ್ಮ ಕಾರ್ಯನಿರ್ವಹಣೆ ಆದ ನಂತರ ಈ ಆಯ್ಕೆಯ ಮಾನದಂಡ ಮುಗಿದ ಕೂಡಲೇ ನಾವು ಅದನ್ನು ನಿಮಗೆ ರಿಲೀಸ್ ಮಾಡ್ತೇವೆ. ಅದರಿಂದಾಗಿ ಡಿ ಡಿ ಪಿ ಎಯ ನೇತೃತ್ವದಲ್ಲಿ ನಿಮ್ಮ ಜಿಲ್ಲೆಯ ಒಂದು ಎಸ್ ಡಿ ಎಮ್ ಸಿ ಆಯ್ಕೆ ಪ್ರಕ್ರಿಯೆಯು ತುಂಬ ಪಾರದರ್ಶಕವಾಗಿ ಅದೇ ರೀತಿಯಲ್ಲಿ ಪ್ರಾಮಾಣಿಕವಾಗಿ ಆಗಬೇಕು ಅನ್ನೋದನ್ನು ನಾವು ಬಯಸ್ತೇವೆ. ನಮಸ್ಕಾರ.